ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭ ವಂದನೆಗಳು. ಪ್ರತಿದಿನ ನಿಮ್ಮನ್ನು ನಾನು ಸಹೋದರಿ ಸಹೋದರ ಹೇಗಿದ್ದೀರಾ ಎಂದು ಕೇಳುತ್ತಲೇ ಇದ್ದೇನೆ. ಖಂಡಿತ ಕರ್ತನು ನಮಗೆ ಕೊಟ್ಟಿರುವ ಪ್ರೀತಿ ವಿಶ್ವಾಸದ ಮೇರೆಗೆ ಪ್ರತಿದಿನ ಒಬ್ಬರನ್ನೊಬ್ಬರು ಪ್ರಾರ್ಥನೆಯಲ್ಲಿ ನೆನಪಿಸಿಕೊಳ್ಳುತ್ತಾ, ಎಚ್ಚರಿಸುತ್ತಾ, ಮಾತನಾಡುತ್ತಾ ಇರುವುದು ಎಷ್ಟೋ ಒಳ್ಳೆಯದಾಗಿದೆ. ಹಾಗಾದರೆ ಪ್ರೀತಿ ದೇವಜನ, ಬನ್ನಿ ಇವತ್ತಿನ ದೇವರ ವಾಕ್ಯಕ್ಕೆ ನಾವು ಹೋಗುವಂಥವರಾಗಿರೋಣ. ಕೆಲವು ವರ್ಷಗಳ ಹಿಂದೆ ಒಂದು ಅಡ್ವರ್ಟೈಸ್ಮೆಂಟು ಬರ್ತಾ ಇತ್ತು. ಆ ಅಡ್ವರ್ಟೈಸ್ಮೆಂಟಲ್ಲಿ ಇರುವಂಥ ಒಂದು ವಿಷಯ ಏನಂದರೆ, ವಾವ್ ಸುನಿಲ್ ಬಾಬು, ಹೊಸ ಮನೆ, ಹೊಸ ಕಾರು, ಹೊಸ ಹೆಂಡತಿ ಎಂದು ಹೇಳಿ ಆ ಒಬ್ಬ ತನ್ನ ಸ್ನೇಹಿತ ಇವನನ್ನು ಕೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಅದು ಒಂದು ಮನೆಯ ಬಣ್ಣದ ಏಷ್ಯನ್ ಪೇಂಟ್ಸ್ ಅದೇನೋ ಇರುತ್ತದೆ ಅದರ ಕುರಿತಾಗಿ. ಅಂದರೆ ಮನೆ ಮಾತ್ರ ಹೊಸ ಮನೆಯೇ ಇರ್ತದೆ, ಆದರೆ ಕಾರು ಹಳೇದಾಗ್ತದೆ, ಹೆಂಡತಿ ಹಳೇದಾಗ್ತದೆ, ಎಲ್ಲ ಆಗ್ತದೆ. ಆದರೆ ದೇವಜನವೇ, ಈ ಒಂದು ಅಡ್ವರ್ಟೈಸ್ಮೆಂಟನ್ನು ನಾನು ನೆನಪಿಸ್ಕೊಳ್ತಾ ಇದ್ದಾಗ ನನಗನಿಸ್ತು, ಒಬ್ಬ ಮನುಷ್ಯನು ಸಂತೋಷವಾಗಿರ್ಬೋದು ಯಾವಾಗ ಆನಂದವಾಗಿರುವುದಂದರೆ ಮನೆ, ಕಾರು, ಹೆಂಡತಿ, ಮದುವೆ ಕಾರ್ಯಗಳು ಬಂದಾಗ. ದೇವರ ವಾಕ್ಯವು ಹೇಳುವಂಥದ್ದು ಯಾವ ರೀತಿಯಾಗಿದೆ ಅಂದರೆ, ಲೋಕದ ವ್ಯಕ್ತಿಗಳು ಸಂತೋಷಿಸುವ ವಿಧ ಬೇರೆ, ಆದರೆ ದೇವರು ನಮಗೆ ತಿಳಿಸುವ ಸಂತೋಷವೇ ಬೇರೆ. ಹಾಗಾದರೆ ಇವತ್ತು ನೀವು ಸಂತೋಷವಾಗಿರಬೇಕಾ? ಯಾವುದರಲ್ಲಿ ಸಂತೋಷವಾಗಿರಬೇಕು? ಈ ವಿಡಿಯೋನ ಸ್ವಲ್ಪ ಕೊನೆವರೆಗೂ ನೋಡ್ರಿ, ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ರಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಜ್ಞಾನೋಕ್ತಿಗಳ ಗ್ರಂಥ ಮೂರನೆಯ ಅಧ್ಯಾಯ ಹದಿಮೂರನೆಯ ವಚನ. ಜ್ಞಾನವನ್ನ ಪಡೆಯುವವನು ಧನ್ಯನು, ವಿವೇಕವನ್ನ ಸಂಪಾದಿಸುವವನು ಭಾಗ್ಯವಂತನು ಎಂದು ಹೇಳುತ್ತಾ ಇದೆ. ಕನ್ನಡದಲ್ಲಿ ಜ್ಞಾನವನ್ನ ಪಡೆಯುವವನು ಧನ್ಯನು ಅಂತ ಹೇಳುತ್ತಾ ಇದೆ, ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು ಅಂತ ಹೇಳ್ತಾ ಇದೆ. ಇದೇ ವಾಕ್ಯವನ್ನು ನೀವು ಇಂಗ್ಲೀಷಲ್ಲಿ ಓದಿದ್ರೆ, happy is the man who finds wisdom and the man who gains understanding ಅಂತ ಹೇಳ್ತದೆ. ಏನು ಕನ್ನಡದಲ್ಲಿ ಧನ್ಯರು ಅಂತ ಹೇಳುತ್ತದೋ ಅದನ್ನು ಇಂಗ್ಲೀಷ್ನಲ್ಲಿ ಹ್ಯಾಪಿ is the man ಅಂತ ಹೇಳ್ತಾರೆ. ಹ್ಯಾಪಿಯಾಗಿದೆಯಾ, ಸಂತೋಷವಾಗಿದೆಯಾ ಅಂತ ಕೇಳ್ತೀವಲ್ವಾ? ಅದಕ್ಕೆ ನಾನು ಅಡ್ವರ್ಟೈಸ್ಮೆಂಟನ್ನು ಹೇಳಿದ್ದು, ವಾವ್ ವಾವ್ ಸುನಿಲ್ ಬಾಬು, ಏನಪ್ಪ ಹೊಸ ಕಾರಪ್ಪ, ಹೊಸ ಮನೆಯಪ್ಪ, ಹೊಸ ಹೆಂಡತಿ, ಓಯ್ಯೋಯ್ಯೋ ಅಂತ ಹೇಳ್ತಾರೆ. ಪ್ರಿಯರೇ, ಲೋಕದ ಜನರು ಈ ಹ್ಯಾಪಿ ಅನ್ನುವಂಥ ಪದಕ್ಕೆ, ಸಂತೋಷ ಅನ್ನುವ ಪದಕ್ಕೆ, ಧನ್ಯತೆ ಅನ್ನುವಂಥ ಪದಕ್ಕೆ ಯಾವ ರೀತಿಯಾಗಿ ಆಲೋಚನೆ ಮಾಡ್ತಾರೆ ಅಂದರೆ, ಅವರು ಈ ಲೋಕದ ಅನುಸಾರವಾಗಿ ತಾನು ತನ್ನನ್ನು ಪ್ರೀತಿಸುವವರಿದ್ದರೆ ಅವರು ಹ್ಯಾಪಿ, ಉತ್ತಮ ಜೀವನ ಸಂಗಾತಿ ಇದ್ದರೆ, ಒಳ್ಳೆಯ ಕೆಲಸ, ಕೈ ತುಂಬ ಸಂಬಳ, ಒಳ್ಳೆಯ ಮನೆ, ಕಾರು, ಬಂಗಲೆ ಇದೆಲ್ಲ ಇರುವುದಾದರೆ ನಿನಗೇನಪ್ಪ ಎಲ್ಲ ಇದೆ, ಕಾರು, ಬಂಗಲೆ, ಮನೆ ಇದೆ, ಕೆಲಸ ಇದೆ, ಎಲ್ಲ ಇದೆ, ನಿನಗಿಂತ ಏನು ಹೇಳ್ತಾರೆ ಒಂದು ರೀತಿಯಾಗಿ ನಿನಗಿಂತ ಪುಣ್ಯವಂತ ಇನ್ಯಾರಪ್ಪ, ನಿನಗಂತ ಏನೋ ಏನು ಹೇಳ್ತಾರೆ ಅದಕ್ಕೆ ನೆಮ್ಮದಿಯಾಗಿರುವಂಥವ್ರು ಇನ್ಯಾರಿದ್ದಾರಪ್ಪ ಅಂತ ಹೇಳುವುದನ್ನು ನಾವು ಕೇಳಿಸ್ಕೊಳ್ತಾ ಇರ್ತೇವೆ. ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ಆ ಕಾರು, ಬಂಗಲೆ ಎಲ್ಲ ಇದ್ದರೂ ಕೂಡ ಅವರಿಗೆ ನಿಜವಾದಂಥ ಸಮಾಧಾನ, ಸಂತೋಷ ಇರುವುದಿಲ್ಲ. ಎಷ್ಟೋ ಸಾರಿ ಲಕ್ಷ ಕೋಟಿಗಳಿರುವಂಥವರು ಕೂಡ ತನ್ನ ಹೆಂಡತಿಯಿಂದ, ತನ್ನ ಮಕ್ಕಳಿಂದ, ತನ್ನ ಬಿಸ್ನೆಸ್ಸಿಂದ ಕಣ್ಣೀರು ಹಾಕುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಪ್ರಿಯರೇ, ಅದೆಲ್ಲವೂ ಗತಿಸಿ ಹೋಗ್ತದೆ, ಅದೆಲ್ಲವೂ ಇಲ್ಲದೆ ಆಗ್ತದೆ. ಆದರೆ ಒಂದು ವಿಷಯ, ನೀವು ನಿಮ್ಮ ಕುಟುಂಬ ಹೇಗೆ ಸಂತೋಷವನ್ನು ಕಂಡುಕೊಳ್ಳಬಹುದು? ಈ ಲೌಕಿಕವಾಗಿ ಲೋಕಾನುಸಾರವಾಗಿ ನೋಡುವಾಗ ಇದೆಲ್ಲ ಇವೆಲ್ಲ ಇರುವಂಥವರು, ಇಂಗ್ಲೀಷಲ್ಲಿ ಹೇಳುವಾಗೆ happy is the man who finds wisdom and the man who gains understanding. ಸೊಲೊಮೋನನು ಜ್ಞಾನಿಯಾಗಿರುವಂಥವನು, ನಿಜವಾದ ಸಂತೋಷಕ್ಕೆ ಅರ್ಥವೇನು ಎಂದು ನಮಗೆ ತಿಳಿಯಪಡಿಸ್ತಾ ಇದ್ದಾನೆ. ಲೋಕ ಹೇಳ್ಬೋದು, ಒಳ್ಳೆ ದೊಡ್ಡ ಮನೆ, ಬಂಗಲೆ, ಕಾರು, ಹೆಂಡತಿ, ಕೆಲಸ ಎಲ್ಲ ಇರುವಾಗ ನೀನು ನಿನಗೇನಪ್ಪ ಎಲ್ಲ ಇದೆ, ಸುಖಜೀವಿ ನೀನು, ಇನ್ನೇನು ಬೇಕು ನಿನಗೆ ಅಂತ ಹೇಳ್ಬೋದು. ಆದರೆ ಅವೆಲ್ಲವೂ ನಮಗೆ ನಿಜವಾದ ಸಂತೃಪ್ತಿಯನ್ನು ನಮಗೆ ಕೊಡುವುದಿಲ್ಲ. ನಮಗೆ ಮೇಲಾದ ಕಾರ್ಯಗಳನ್ನು ಅವು ಮಾಡುವಂಥದ್ದು ಆಗಿರುತ್ತವೆ. ಇಲ್ಲಿ ಜ್ಞಾನಿಯಾದ ಸೊಲೊಮೋನ್ ಹೇಳ್ತಾ ಇದ್ದಾರೆ, ಹ್ಯಾಪಿ is the person ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾರು ಸಂತೋಷವುಳ್ಳ ವ್ಯಕ್ತಿ, ಯಾರು ಧನ್ಯನು ಅಂತ ಹೇಳಿದರೆ, ಯಾರು ಜ್ಞಾನವನ್ನು ಪಡೀತಾನೋ, ಯಾರು ವಿವೇಕವನ್ನು ಸಂಪಾದಿಸಿಕೊಳ್ಳುತ್ತಾನೋ ಅವನು ಧನ್ಯನು ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಜ್ಞಾನ ಬೇಕು, ಕುಟುಂಬವನ್ನು ಕಟ್ಟಿಕೊಳ್ಳಲಿಕ್ಕೆ ಜ್ಞಾನ ಬೇಕು, ಕಷ್ಟಗಳನ್ನು ಎದುರಿಸಲಿಕ್ಕೆ ನಮಗೆ ಜ್ಞಾನ, ವಿವೇಕ ಇವೆಲ್ಲವೂ ಬೇಕು. ಅದು ಇಲ್ಲದೆ ಹೋದರೆ ನಾವು ಖಂಡಿತವಾಗಿ ಸೋತು ಹೋಗ್ತೇವೆ, ಕುಗ್ಗಿ ಹೋಗ್ತೇವೆ, ಕಣ್ಣೀರಾಗ್ತೇವೆ. ಎಷ್ಟೊಂದು ಇದ್ದರೂ ಕೂಡ ಅದು ತುಂಬ ಗರ್ವಿಷ್ಠತನೆ, ಒಂದು ರೀತಿಯ ಅಸಮಾಧಾನ, ನೋವು, ಸಂಕಟ, ಮನಕುಗ್ಗುವಿಕೆ, ಮಾನಸಿಕ ಖಿನ್ನತೆ ಇದೆಲ್ಲದಕ್ಕೂ ಕಾರಣವಾಗ್ತದೆ. ಆದರೆ ದೇವರ ವಾಕ್ಯವು ಹೇಳುತ್ತದೆ, ಯಾರು ಜ್ಞಾನವಂತರಾಗಿರುತ್ತಾರೋ ಅವರು ಸಂತೋಷವಾಗಿರುತ್ತಾರೆ. ಸಂತೋಷಕ್ಕೆ ನಿಮಗೆ ಏನಾದರೂ ದಾರಿ ಇದೆಯಾ?
ನಿಮಗೆ ಧನ್ಯರಾಗಿರ್ಲಿಕ್ಕೆ ನಿಮಗೇನಾದರೂ ದಾರಿ ಇದೆಯಾ? ದೇವರ ವಾಕ್ಯ ಇನ್ನೂ ಜ್ಞಾನಿಯಾದಂಥವನ ಆ ಮಾತಿನಲ್ಲಿ ನಾವು ಕೆಲವು ವಿಚಾರಗಳನ್ನು ಮುಂದಿನ ವಾಕ್ಯಗಳಲ್ಲಿ ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಎಂಥವನು ಹೇಗಿರಬೇಕು ಅಂದರೆ ದೇವರ ವಾಕ್ಯ ಹೇಳುತ್ತದೆ ಈ ವಾಕ್ಯದಲ್ಲಿ, ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವವನು. ಅನೇಕರು ಹೇಳೋದೇನೆಂದರೆ ಹಣ ಸಂಪಾದಿಸಬೇಕು, ಹೆಸರು ಸಂಪಾದಿಸಬೇಕು, ಲೋಕವನ್ನೆಲ್ಲ ಸಂಪಾದಿಸಬೇಕು. ಲೋಕ ಎಲ್ಲ ಒಬ್ಬರ ಹೆಸರಲ್ಲಿದ್ದರೂ ಸಾಲದು, ಸಮಾಧಾನ ಇಲ್ಲ. ಆದರೆ ದೇವರ ವಾಕ್ಯ ಏನು ಹೇಳುತ್ತದೆ? ಒಬ್ಬನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡ್ರು ಅವನ ಆತ್ಮ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನ? ಇವತ್ತು ಬೇಡದೇ ಇರೋದು, ಬಾರದೇ ಇರೋದನ್ನ ಬಾರದೇ ಇರುವುದನ್ನು ನೆನೆದು ದುಃಖಿಸ್ತಾ ಇದ್ದೀರಾ? ಬೇಡ ಪ್ರಿಯ ದೇವಜನವೇ. ಯಾಕೆಂದರೆ ಇರುವುದರಲ್ಲಿ ಸಂತೋಷವಾಗಿರುವುದು, ಇರುವ ಕುಟುಂಬವನ್ನು ಸರಿಯಾದ ದಾರಿಯಲ್ಲಿ ನಡೆಸುವುದು, ಇರುವ ಸಮಯವನ್ನ ಉತ್ತಮವಾಗಿ ಉಪಯೋಗಿಸುವುದೇ ಧನ್ಯತೆ. ಬಾರದೆಂಬುದನ್ನು ನೆನೆದು ದುಃಖಿಸಬೇಡ ಅಂತ ಒಬ್ಬ ಕವಿ ಹೇಳುತ್ತಾ ಇದ್ದಾನೆ. ಬರಲ್ಲ ಅನ್ನೋದನ್ನು ನೆನೆಸಿ ನೀನು ದುಃಖ ಪಡಬೇಡ, ಇರುವುದನ್ನು ನೆನೆಸಿ ನೀನು ಸಂತೋಷ ಪಡು. ಏನಿದೆ ಏನಿದೆ ಅದರಲ್ಲಿ ಒಂದು ಒಳ್ಳೆಯ ಊಟ, ಕುಟುಂಬ ಜೀವಿತ ಸಂತೋಷವಾಗಿ ದೈವಿಕವಾಗಿ ಇರುವುದನ್ನು ಕಲಿತುಕೊಳ್ಳುವುದೇ ಒಳ್ಳೆಯದಾಗಿದೆ. ಹೌದು, ನಾನು ಹೇಳ್ತಾ ಇಲ್ಲ ಸಾಲ ಇದೆ, ಕಷ್ಟ ಇದೆ, ಕುಟುಂಬಕ್ಕೆ ಹೆಲ್ಪ್ ಮಾಡಬೇಡ್ರಿ, ದುಡಿಬೇಡ್ರಿ, ಪ್ರಯಾಸ ಪಡಬೇಡ್ರಿ ಅಂತ ಹೇಳ್ತಾ ಇಲ್ಲ. ಅದನ್ನು ನಾನು ಹೇಳ್ತಾ ಇರುವಂಥದ್ದು ದೇವರ ವಾಕ್ಯ ಪ್ರಕಾರವಾಗಿ ನಾವೀಗಾಗಲೇ ಧನ್ಯರಾಗಿದ್ದೇವೆ, ನಾವೀಗಾಗಲೇ ಆಶೀರ್ವದಿಸಲ್ಪಟ್ಟವರಾಗಿದ್ದೇವೆ. ದೇವರು ನಮಗೆ ಕೊಟ್ಟಿರುವಂಥ ಅವಕಾಶದಲ್ಲಿ ನಾವು ಸಂತೋಷವಾಗಿ ಸಂತೋಷವಾಗಿದ್ದೀವೆ. ಇದು ದೇವರ ಚಿತ್ತವಾಗಿದೆ. ಒಂದು ಮನೆಯಲ್ಲಿ ಒಂದು ಸ್ತ್ರೀ, ದೇವರ ವಾಕ್ಯ ಹೇಳುತ್ತದೆ, ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ತನ್ನ ಕೈಯಾರೆ ತನ್ನ ಮನೆಯನ್ನು ಕೆಡಿಸಿಕೊಳ್ಳುವಳು ಎಂಬುದಾಗಿ. ಪ್ರಿಯರೇ, ಜ್ಞಾನವಂತಳು ಮನೆಯಲ್ಲಿರುವಂಥದ್ದನ್ನು ಯಾವುದೋ ಒಂದು ಅಡಿಗೆ ಮಾಡಿ, ಯಾವುದೋ ಒಂದು ರೀತಿಯಾಗಿ ಮನೆಯನ್ನು ಮೇಂಟೈನ್ ಮಾಡಿ ಆ ಮನೆಯಲ್ಲಿ ಸಂತೋಷ ಇರುವಂತೆ ನೋಡುತ್ತಾರೆ. ಮನೆಗೆ ಬಂದ ತಕ್ಷಣ ಮನೆಯಲ್ಲಿ ಅದಿಲ್ಲ, ಇದಿಲ್ಲ, ನೀನು ಸರಿ ಇಲ್ಲ, ನೀನು ವೇಸ್ಟು, ನೀನು ಪ್ರಯೋಜನಕ್ಕೆ ಬರೋದಿಲ್ಲ, ನಿನ್ನಿಂದ ಏನೂ ಆಗೋದಿಲ್ಲ, ಅವ್ರನ್ನ ನೋಡು ಇವ್ರನ್ನ ನೋಡು, ಗಲಾಟೆ ಮಾಡುವುದನ್ನು ಬಿಡಬೇಕು. ಪ್ರೀತಿಯಿಂದ ಕ್ಷಮಿಸುವುದರಿಂದ ಗಂಡನನ್ನು ನೋಡಿಕೊಳ್ಳುವಂಥ ಮನಸ್ಸಿರಬೇಕು. ಅವರು ಹೊರಗಡೆ ಎಷ್ಟೋ ಟೆನ್ಷನ್ ಆಗಿ ಬರ್ತಾರೆ, ಎಷ್ಟೋ ಪ್ರಯಾಸಗಳು, ವಿರೋಧಗಳು, ಹೊರಗಡೆಯಿಂದ ತುಂಬ ನೋವು ಕೊಟ್ಟಿರ್ತಾರೆ. ಮನೆಗೆ ಬರುವಾಗ ಅಯ್ಯೋ ಆಚೆಯೂ ನೆಮ್ಮದಿ ಇಲ್ಲ, ಮನೆಯಲ್ಲಿಯೂ ನೆಮ್ಮದಿ ಇಲ್ಲ.
ಎಷ್ಟೋ ಜನ ಗಂಡಂದರು ಅದಕ್ಕೆ ಕುಡುಕತನಕ್ಕೂ ಸ್ನೇಹಿತರಂತನೂ ಊರು ಸುತ್ತೋದಕ್ಕೂ ಹೋಗ್ತಾ ಇರ್ತಾರೆ. ಆದರೆ ಹೊರಗಡೆಯಿಂದ ಬಂದ ತಕ್ಷಣ ಸೈಲೆಂಟ್ ಆಗಿರೋದನ್ನು ಸಹೋದರಿಯರು ಕಲಿಬೇಕು, ತಾಳ್ಮೆಯಿಂದಿರಬೇಕು, ಪ್ರೀತಿಯನ್ನು ತೋರಿಸ್ಬೇಕು, ನಿಧಾನವಾಗಿ ಕೇಳಬೇಕು, ಪ್ರೀತಿಯಿಂದ ಕೇಳಬೇಕು. ನೋಡಿ ಈ ಥರ ಇದೆ, ಇದಿಲ್ಲ, ಅದಿಲ್ಲ ಅಂತ ಆಮೇಲೆ ಹೇಳ್ಬೇಕು. ಇನ್ನೂ ಮನೆಯೊಳಗೆ ಬರೋಕ್ಕೆ ಇಲ್ಲ, ಕೂತ್ಕೊಳ್ಳೋಕ್ಕಿಲ್ಲ, ಒಂದು ಗ್ಲಾಸ್ ನೀರು ಕೊಡೋಂಗಿಲ್ಲ, ಯಾವ ಟೆನ್ಷನಲ್ಲಿ ಬಂದಿರ್ತಾರೋ, ಯಾವ ರೀತಿ ಪ್ರಯಾಣ ಮಾಡಿ ಬಂದಿರ್ತಾರೋ, ಏನೆಲ್ಲ ಆಲೋಚನೆಗಳಿರ್ತಾವೋ ಯಾವುದನ್ನೂ ಮನಸ್ಸಿಗೆ ತೆಗೆದುಕೊಳ್ಳದೆ ಅವ್ರು ಬಂದ ತಕ್ಷಣ ನಿಮಗೇನು ಗೊತ್ತು ಮನೆಯಲ್ಲಿ ಗ್ಯಾಸ್ ಇಲ್ಲ, ನಿನಗೇನು ಗೊತ್ತು ಮನೆಯಲ್ಲಿ ತರಕಾರಿ ಇಲ್ಲ, ಮನೆಯಲ್ಲಿ ಅಕ್ಕಿ ಇಲ್ಲ, ಅಕ್ಕಿ ಇಲ್ಲ ಅಂದರು, ಮನೆಯಲ್ಲಿ ತರಕಾರಿ ಇಲ್ಲ ಅಂದರು, ಗ್ಯಾಸ್ ಇಲ್ಲ ಅಂದರು, ಏನಿಲ್ಲ ಅಂದ್ರೂ ಮೊದಲು ಸಮಾಧಾನ ಮುಖ್ಯ. ಬರ್ತಾನೆ ಅವನ ಪ್ರೀತಿಯಿಂದ ಒಂದು ಗ್ಲಾಸ್ ನೀರು ಕೊಟ್ಟು ಕೂರಿಸಿ ಅವ್ರಿಗೆ ಸಮಾಧಾನ ಹೇಳಿ, ಆಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಈ ಥರ ಇದೆ ರೀ ಅಂತ ಹೇಳಬೇಕು. ಅದನ್ನು ಬಿಟ್ಟು ಬಂದ ತಕ್ಷಣ ಅವರ ಮೇಲೆ ರೇಗಾಡಿ, ಆಚೆನೂ ನೆಮ್ಮದಿ ಇಲ್ಲ, ಮನೆಯಲ್ಲೂ ನೆಮ್ಮದಿ ಇಲ್ಲ, ಬರಂಗೂ ಇಲ್ಲ, ಹೋಗಂಗೂ ಇಲ್ಲ, ಇರಂಗೂ ಇಲ್ಲ, ಸುಮ್ಗೆ ಈ ರೀತಿಯಾಗಿ ಬಾಧೆಪಟ್ಟು ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ತನ್ನ ಕೈಯಾರೆ ಕೆಡಿಸಿಕೊಳ್ಳುವಳು. ಅದೇ ರೀತಿ ಗಂಡನು ಕೂಡ, ಏನು ಮಾಡ್ತೀಯ ಮನೇಲಿ ಇದ್ಕೊಂಡು, ಇದೇ ಕೆಲಸ ಆಗೋಯ್ತು, ನಿನ್ನಿಂದ ನೆಮ್ಮದಿ ಇಲ್ಲ, ನೀನು ಹಂಗೆ ನೀನು ಹಂಗೆ, ಯಾವುದನ್ನು ಮಾತಾಡಬಾರ್ದು. ಸಮಾಧಾನವಾಗಿರುವಾಗ ಕೋಪದಲ್ಲಿ ಅದೇನು ಹೇಳ್ತಾರಲ್ಲ, ಕೋಪದಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಸುರಿದ ಹಾಗೆ ಬೆಂಕಿಗೆ ಇನ್ನೂ ಜಾಸ್ತಿ ಏನೋ ತುಪ್ಪ ಸುರಿದು ಜಾಸ್ತಿ ಮಾಡಿದ ಹಾಗೆ ಆಲ್ರೆಡಿ ನೊಂದವರನ್ನ ನೀವು ನೋಯಿಸ್ಬೇಡ್ರಿ, ಜ್ಞಾನವುಳ್ಳವರಾಗಿ ಕುಟುಂಬವನ್ನು ಕಟ್ಟಿಕೊಳ್ಳ್ರಿ. ಅದು ಆಮೇಲೆ ಆಗ್ತದೆ. ಏನು ತರಬೇಕು, ಏನು ಮಾಡಬೇಕು, ಏನು ಕಷ್ಟಪಡಬೇಕು ಅದೆಲ್ಲವನ್ನು ಒಟ್ಟಿಗೆ ಮಾಡಿರಂತೆ. ಆದರೆ ಒಟ್ಟಿಗೆ ಊಟ ಮಾಡಿ, ಒಟ್ಟಿಗೆ ಪ್ರಾರ್ಥನೆ ಮಾಡಿ, ಒಟ್ಟಿಗೆ ಹೋಗಿ ಒಟ್ಟಿಗೆ ಮಾಡಿರಿ. ಯಾವುದೇ ಕೃತ್ಯವನ್ನು ಮಾಡುವಾಗ ಒಟ್ಟಿಗೆ ಮಾಡಿರಿ. ದೇವರು ಹೇಳ್ತಾ ಇರುವಂಥ ಮಾತು, ಕುಟುಂಬ ಕೆಡಿಸ್ಕೊಳ್ಳೋಕೆ ಹೋಗಬೇಡ, ಮೂರನೇ ವ್ಯಕ್ತಿಗೆ ಅವಕಾಶ ಕೊಡೋಕೆ ಹೋಗಬೇಡ, ಯಾರ ಬಗ್ಗೆಯೂ ಚಿಂತೆ ಮಾಡೋಕ್ಕೆ ಹೋಗಬೇಡ, ನಿನ್ನ ಕುರಿತು ನೀನು ಆಲೋಚನೆ ಮಾಡು. ಕುಟುಂಬ ಮೊದಲ ಪ್ರಾಮುಖ್ಯತೆ, ಅದನ್ನು ನಾವು ಗಮನಿಸಬೇಕಾಗಿದೆ. ಯಾರಾದರೂ ಸಹೋದರಿ ಸಹೋದರ ಒಬ್ಬರನ್ನೊಬ್ಬರು ದೂಷಿಸುವುದು, ನಾನು ಸಹೋದರಿಯರಿಗೂ ಇಲ್ಲ ಸಹೋದರರಿಗೂ ಹೇಳ್ತಾ ಇಲ್ಲ, ಯಾರೇ ಆಗಲಿ ನೀವು ಒಬ್ಬರಿಗಿಂತ ಒಬ್ಬರು ಪ್ರೀತಿಸುವುದರಲ್ಲಿ, ಕ್ಷಮಿಸುವುದರಲ್ಲಿ, ಅರ್ಥ ಮಾಡಿಕೊಳ್ಳುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮೇಲಾಗಿ ಕಾಣಿಸಬೇಕು. ಒಬ್ಬರ ಮೇಲೊಬ್ಬರು ದೂಷಣೆ ಮಾಡಿಕೊಳ್ಳೋದು ಎಲ್ಲ ಮಾಡಬಾರ್ದು. ಜ್ಞಾನಿ ಆದವನು ಅದಕ್ಕೆ ಹೇಳ್ತಾನೆ, ನೀವು ಜ್ಞಾನದಿಂದಿರಬೇಕು. ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ತನ್ನ ಕುಟುಂಬವನ್ನು ಕೈಯಾರೆ ಕೆಡಿಸಿಕೊಳ್ಳುವಳು ಅಂದ್ರೆ ಅದರ ಅರ್ಥ ಏನಂದರೆ, ಕುಟುಂಬದಲ್ಲಿ ಸುಮ್ಮನೆ ಬಾಯಿದೆ ಅಂತ ವಟ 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 ಅಂತ ಮಾತಾಡದಿ ಕುಣಗುಟ್ತಾ ಇರಬಾರ್ದು. ಬಾಯಿ ಸ್ವಲ್ಪ ಮುಚ್ಚಬೇಕು.
ಪದಗಳನ್ನು ಕಂಟ್ರೋಲ್ ಮಾಡಬೇಕು. ನಾನೇನು ಅಲ್ಲ ಅನ್ನೋ ದೀನತೆ, ದೈನ್ಯತೆ, ತಾನೇನು ಇಲ್ಲ ಅನ್ನುವಂಥ ಕೃತ್ಯವನ್ನು ನೆನೆಸ್ಕೊಳ್ಬೇಕು. ಯಾರೇ ಆಗಲಿ, ವಯಸ್ಸಾಗೋಗಿದ್ರು, ವಯಸ್ಸಲ್ಲಿದ್ದರು, ದುಡೀತಾ ಇದ್ರು, ಅಂದವಾಗಿದ್ದರು, ಚಂದವಾಗಿದ್ದರು, ಹೇಗಿದ್ರು, ನಾನೇನು ನನಗೇನು ಅನ್ನುವಂಥ ಗರ್ವಿಷ್ಠತೆ ಬರಬಾರ್ದು. ಜ್ಞಾನವುಳ್ಳವರಾಗಿರಬೇಕೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಇದು ನನ್ನ ಪ್ರೀತಿಯ ದೇವಜನವೇ, ಒಂದು ವಾಕ್ಯವನ್ನು ನಾವು ಜ್ಞಾನೋಕ್ತಿಗಳ ಗ್ರಂಥ ಮೊದಲ ಅಧ್ಯಾಯ ಏಳನೇ ವಚನದಲ್ಲಿ ಜ್ಞಾನಿಯಾದ ಸೊಲೊಮೋನನ ಪ್ರಕಾರ, ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು, ಮೂರ್ಖರಾದರೂ ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡುವರು. ಇಲ್ಲಿ ಹೇಳ್ತಾ ಇದ್ದಾರೆ ಯೆಹೋವನ ಭಯವೇ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ, ಮನುಷ್ಯನು ದೇವರಿಗಾದರೂ ಭಯಪಡಬೇಕು, ಇಲ್ಲವೇ ಕನಿಷ್ಠ ಮನುಷ್ಯರಿಗಾದರೂ ಭಯಪಡಬೇಕು. ದೇವರ ಭಯ ಇಲ್ಲದೆ ಮನುಷ್ಯರ ಭಯನೂ ಇಲ್ಲದೆ ಜೀವಿಸುವಂಥವರು ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ದೇವರಿದ್ದಾನಪ್ಪ, ನೋಡ್ತಾ ಇದ್ದಾನೆ ಅನ್ನೋ ಭಯ ಆದರೂ ಇರಬೇಕು, ಇಲ್ಲ ಕನಿಷ್ಠ ನಾನು ಹೇಳ್ತಾ ಇರೋದು ಮನುಷ್ಯರ ಭಯ ಆದರೂ ಇರಬೇಕು. ಅಪ್ಪ ನೋಡಿದವ್ರು ಏನಂತ ಕೊಡ್ತಾರೆ ಅಂತ. ಕೆಲವ್ರನ್ನ ನೋಡ್ರಿ, ಈ ಕಾಲದ ಮಕ್ಕಳನ್ನ ಮನುಷ್ಯರ ಭಯನೂ ಇಲ್ಲ, ದೇವ್ರ ಭಯನೂ ಇಲ್ಲ. ಹಾಗಾದ ಅದಕ್ಕೇನೆ ಈ ಲೋಕ ಈ ರೀತಿಯಾಗಿ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಾರನ್ನು ಮಾತಾಡ್ಸೋಕ್ಕೂ ಆಗಲ್ಲ. ಏ ಹುಡುಗ ಅನ್ನಕ್ಕಿಲ್ಲ, ಏ ನನ್ನ ಹುಡುಗನ ಅಂತಾರೆ. ನೋಡ್ಕೊಂಡೋಗಪ್ಪ ಅಂದರೆ ನೋಡ್ಕೊಂಡು ಹೋಗೋದು, ನೀನು ನೋಡ್ಕೊಂಡು ಹೋಗು ಅಂತಾರೆ ಅಲ್ವಾ? ಮಾತಿಗೆ ಮಾತು, ಏಟಿಗೆ ಏಟು, ಕೋಪಕ್ಕೆ ಕೋಪ, ದ್ವೇಷಕ್ಕೆ ದ್ವೇಷ, ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ದೇವರ ಭಯ ಇದ್ದರೆ ಸ್ವಲ್ಪ ತಾಳ್ಮೆ ಬರ್ತದೆ. ನನ್ನನ್ನು ಅನೇಕರು ಅನೇಕ ಮಾತುಗಳಿಂದ ನನ್ನನ್ನು ದೂಷಣೆ ಮಾಡ್ತಾ ಇರ್ತಾರೆ. ಫೇಸ್ಬುಕ್ಕಲ್ಲೆಲ್ಲ ಮೆಸೇಜ್ಗಳು ಹಾಕಿದಾಗ ನಿನ್ನ ಹೆಸರೇನು, ನೀನ್ಯಾರು, ನೀನು ಅಂಥವನು ಇಂಥವನು ಅಂತೆಲ್ಲ. ಅದಕ್ಕೆ ಸರಿಸಮಾನವಾಗಿ ನಾವು ಕೂಡ ಕೋಪದಲ್ಲಿ ಬೈಗಳ ಬೈಬೋದಲ್ವ, ನಮಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಆದರೆ ಗೊತ್ತಿದ್ದರೂ ಕೂಡ ಅವುಗಳನ್ನು ನಾವು ಯಾವುದೇ ರೀತಿಯಾಗಿ ಉಪಯೋಗಿಸ್ತಾ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ದೇವರ ಭಯ ಬಂದಿದೆ. ಯಾಕೆಂದರೆ ನಾವು ಮಾತಾಡುವ ಪ್ರತಿ ಮಾತಿಗೂ ದೇವರ ಹತ್ರ ಲೆಕ್ಕ ಕೊಡಬೇಕಾಗಿದೆ. ಆದರೆ ಅನ್ಯರಿಗೆ ಅದೇನೂ ಚಿಂತೆ ಇಲ್ಲ, ಏನಾಗುತ್ತೆ ಬಿಡು, ಯಾವ ದೇವರು ಇಲ್ಲ, ಯಾವನೂ ಇಲ್ಲ, ಸ್ವರ್ಗ ಇಲ್ಲ, ನರಕ ಇಲ್ಲ, ಏನು ಮಾಡೋಕ್ಕಾಗುತ್ತೆ ಅಂತೇಳಿ ವಿನಾಕಾರಣ ಬೈತಾ ಇರ್ತಾರೆ. ಅವ್ರು ಆ ಥರ ಜೀವಿಸ್ತಾರಂತ ನಾವು ಜೀವಿಸೋಕ್ಕಾಗಲ್ಲ, ಅವ್ರ ಮಕ್ಕಳಾಗಿ ಬೆಳೀತಾ ಇದ್ದಾರಂತ ನಮ್ಮ ಮಕ್ಕಳನ್ನಾಗಿ ಬೆಳೆಸೋಕ್ಕಾಗಲ್ಲ. ನಾವು ನಮ್ಮ ಮಕ್ಕಳು ದೈವಭಕ್ತಿಯಿಂದ ದೇವರ ಭಯಭಕ್ತಿಯಲ್ಲಿ ನಾವಿರಬೇಕು. ಯಾರಿಗೂ ಹೋಲಿಕೆ ಮಾಡ್ಕೊಳ್ಳೋದ್ರಲ್ಲಿ ಹೇಳ್ತದೆ, ತಿಳುವಳಿಕೆ ಬೇಕಾದರೆ ನಿಮಗೆ ತಿಳುವಳಿಕೆಗೆ ಮೂಲ ಏನಂದರೆ ದೇವರಿಗೆ ಭಯಪಡೋದು. ಈಗ ಅನೇಕ ಮಕ್ಕಳು ಏನು ಶಾಲೆಯಲ್ಲಿ ಎಕ್ಸಾಮ್ಸ್ ಎಲ್ಲ ಬರೀತಾ ಇರ್ತಾರೆ. ಜ್ಞಾನವಂತರಾಗಿರಬೇಕಾದ್ರೆ, ತಿಳುವಳಿಕೆ ಉಳ್ಳವರಾಗಿರಬೇಕಾದ್ರೆ ದೇವರಿಗೆ ಭಯಪಡುವವರಾಗಿರಬೇಕು. ಅದರಿಂದ ಜ್ಞಾನ ಸಿಗ್ತದೆ. ಮೂರ್ಖರಾದರೂ ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡುವರು. ನಾನು ಹೇಳಿದ್ನಲ್ವ, ಏನಪ್ಪ ನೋಡ್ಕೊಂಡು ಹೋಗು ಅಂದರೆ ಸಾಕು, ಕೋಪ ಬಂದ್ಬಿಡುತ್ತೆ ಅವ್ರಿಗೆ, ನೀನು ಯಾರು ಕೇಳಕ್ಕೆ ಅಂತಾರೆ ಅಲ್ವಾ. ಹಂಗೆ ಮಾಡಬೇಡಪ್ಪ ಹುಡುಗ ಅಂತ ಹೇಳಿದರೆ ನನ್ನಿಷ್ಟ, ನಾನೇನಾದರೂ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈ ರೀತಿಯಾಗಿ ಮೂರ್ಖತನ ಯಾವುದೇ ರೀತಿಯಾದಂಥ ಶಿಕ್ಷೆಯನ್ನು, ಜ್ಞಾನವನ್ನು ನಾವು ಹೇಳಿಕೊಟ್ರೆ ಅವ್ರು ಇಷ್ಟಪಡೋದಿಲ್ಲ, ಅಸಡ್ಡೆ ಮಾಡ್ತಾರೆ. ಈಗಿನ ಯೌವನ ಮಕ್ಕಳು ನಾವು ಹೇಳಿದ್ರೆ ನನಗೆ ಗೊತ್ತು, ನೀನೇನು ಹೇಳ್ಕೊಡ್ಬೇಕಾಗಿಲ್ಲ, ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು, ಈ ರೀತಿಯಾದಂಥ ಮಾತುಗಳಿಂದ ಆಡ್ತಾ ಇರ್ತಾರೆ. ನಮ್ಮ ಮಕ್ಕಳು ಹಿರಿಯರ ಮಾತಿಗೆ, ದೊಡ್ಡವರ ಮಾತಿಗೆ, ಗುರು ಹಿರಿಯರ ಮಾತುಗಳಿಗೆ ಏನು ಮಾಡಬೇಕು? ಮರ್ಯಾದೆ ಕೊಡಬೇಕು. ಅವ್ರು ಏನೇ ಮಾತಾಡಲಿ ನಾವು ತಾಳ್ಮೆಯಿಂದಿರುವುದಕ್ಕೆ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕು. ಇಲ್ಲ ಅಂದರೆ ಲೋಕದ ಜನರಂತೆ ನಮ್ಮ ಮಕ್ಕಳು ಆಗ್ತಾ ಇರ್ತಾರೆ. ಪ್ರೀತಿ ಜನರು, ಇವತ್ತು ದೇವರ ವಾಕ್ಯ ನಮಗೆ ಹೇಳ್ಕೊಡ್ತಾ ಇರುವಂಥ ಮಾತೇನೆಂದರೆ, ನಾವು ಸಂತೋಷವಾಗಿರುವಂಥದ್ದು ಕೇವಲ ವಸ್ತುಗಳಲ್ಲಿ ಮಾತ್ರ ಅಲ್ಲ, ದೇವರು ಕೊಟ್ಟಿರುವಂಥ ಮಾತುಗಳಲ್ಲಿ ಕೂಡ ನಾವು ಸಂತೋಷ ಪಡುತ್ತೇವೆ. ದೇವರು ನಮ್ಮನ್ನು ಎಚ್ಚರ ಪಡಿಸ್ತಾ ಇರ್ತಾನೆ. ನೀವು ಈ ಥರ ಇರಬೇಡ್ರಿ, ನೀವು ಈ ಥರ ಇರ್ರಿ ಅಂತ ಹೇಳ್ತಾ ಇರ್ತಾನೆ. ಅನೇಕರು ಲೋಕಕ್ಕಾಗಿ ನಾವು ಜೀವಿಸ್ತಾ ಇರ್ತೇವೆ. ದೇವರ ವಾಕ್ಯ ಹೇಳುತ್ತದೆ, ನೀವು ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ ಜೀವಿಸಬೇಕಂತ ದೇವರ ವಾಕ್ಯದಲ್ಲಿ ಲೂಕ ಹನ್ನೆರಡು ಮೂವತ್ತೊಂದರಲ್ಲಿ ಹೇಳುತ್ತದೆ, ನೀವಾದರೂ ದೇವರ ರಾಜ್ಯಕ್ಕಾಗಿ ತವಕ ಪಡಿರಿ, ಇದರ ಕೂಡ ಅವೂ ನಿಮಗೆ ದೊರಕುವು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಅಯ್ಯೋ, ನನಗೆ ಗಾಡಿ ಇಲ್ಲ, ಮನೆ ಇಲ್ಲ, ನನಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಎಜುಕೇಷನ್ ಸಿಕ್ಕಿಲ್ಲ, ಜಾಬ್ ಆಗಿಲ್ಲ ಎಂದು ಚಿಂತೆ ಮಾಡ್ತಾ ಇದ್ದೀರಾ? ಇವತ್ತು ಮೊದಲು ನೀವು ದೇವರನ್ನ ಪ್ರಾರ್ಥಿಸುವುದು, ವಾಕ್ಯ ಕೇಳುವುದು ಮಾಡ್ರಿ. ನಿಮಗೆ ಬೇಕಾದಂಥ ಆಯಸ್ಸನ್ನು, ನಿಮಗೆ ಬೇಕಾದ ಸಮಾಧಾನವನ್ನು, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬೇಕಾದ ದೇವರ ಕೃಪೆಯನ್ನು ದೇವರು ಕೊಡ್ತಾನೆ. ಯಾಕೆ ಚಿಂತೆ ಮಾಡ್ತೀರಾ? ಯಾಕೆ ಭಯಪಡ್ತೀರಾ? ದೇವ್ರ ವಾಕ್ಯ ಹೇಳ್ತದೆ, ಮೊದಲು ನೀವು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನೀವು ತವಕ ಪಡಿರಿ, ಇವರ ಕೂಡ ಇದರ ಕೂಡ ಅವು ನಿಮಗೆ ದೊರಕು. ಅವು ಅಂದರೆ ಯಾವುದು? ಖಂಡಿತ ನಿಮಗೆ ಬೇಕಾದ ಸಂತೋಷವನ್ನು ದೇವರು ಕೊಡ್ತಾನೆ, ಸಮಾಧಾನ, ತೃಪ್ತಿಯನ್ನು ದೇವರು ನಿಮ್ಮ ಜೀವಿತದಲ್ಲಿ ಕೊಡ್ತಾನೆ. ಅನೇಕರೇನು ಅಂದ್ಕೊಳ್ತಾರೆ ಅಂದರೆ, ನಮ್ಮ ಮನೇಲಿ ಯಾವಾಗಲೂ ಬಿರಿಯಾನಿ ಮಾಡಿದರೆ, ನಮ್ಮ ಮನೆಯವರ ಹೆಸರಲ್ಲಿ ಒಂದು ಸೈಟ್ ಮಾಡಿದ್ರೆ, ನಮ್ಮ ಮಕ್ಕಳ ಹೆಸರಲ್ಲಿ ಸ್ವಲ್ಪ ದುಡ್ಡು ಮಾಡಿಟ್ರೆ ಅವರು ನನ್ನ ನೆನೆಸ್ಕೊಂಡು ಖುಷಿ ಪಡ್ತಾರೆ ಅಂತ. ದೇವಜನರು ಹೆಂಗೆ ಮಾಡ್ತಾರೆ ಗೊತ್ತಾ? ಈ ಕಾಲದಲ್ಲಿ ಮಕ್ಕಳು ಏನು ಹತ್ತು ಲಕ್ಷನ ಯಾವಾಗ ಬೇಕು ಹತ್ತು ಲಕ್ಷ ಅನ್ನುವಂಥ ಸ್ಥಿತಿಗೆ ಬರ್ತಾರೆ. ಅವರ ಕಾಲಕ್ಕೆ ನಿನ್ನ ಕಷ್ಟಾರ್ಜಿತ ಹತ್ತು ಲಕ್ಷ ಅವರಿಗೆ ಹತ್ತು ಸಾವಿರದಂತಾಗೋಗ್ಬಿಡ್ತದೆ. ಏನೋ ಜಸ್ತ ಜಾಸ್ತಿ ಮಾಡಿಟ್ಟಂಗೆ, ಹತ್ತು ಲಕ್ಷ ಮಾಡಿಟ್ಟು ಏನೋ ಕೋಟಿಗಳು ಮಾಡಿಟ್ಟಂಗೆ ಮಾತಾಡ್ತಾನೆ ಅಂದುಬಿಡ್ತಾರೆ ಪ್ರಿಯರೇ. ಅಂದರೆ ಅಷ್ಟೊಂದು ಅವ್ರೇನು ಮಾಡ್ತಾರೆ, ತಾತ್ಸಾರ ಮಾಡ್ತಾರೆ, ಅಸಡ್ಡೆ ಮಾಡ್ತಾರೆ, ನಮ್ಮ ಮಾತುಗಳಿಗೆ ವಿರೋಧ ಮಾಡ್ತಾರೆ. ಅದಕ್ಕೆ ಬದಲಾಗಿ ನಮ್ಮ ಮಕ್ಕಳು ಸಂತೋಷವಾಗಿರಬೇಕಾ, ನಮ್ಮ ಕುಟುಂಬಗಳು ದೈವಿಕವಾಗಿರಬೇಕಾ, ಈಗಲಿಂದಲೇ ದೇವರ ವಾಕ್ಯಾನುಸಾರವಾಗಿ ಜೀವಿಸುವುದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕಾಗಿದೆ. ಅದೇ ಜ್ಞಾನ, ಅದೇ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಂಥದ್ದು. ಅವುಗಳ ಕೂಡ ನಿನ್ನ ಮಕ್ಕಳಿಗೆ ನೀನು ಮಾಡಿಡಬೇಕಾದ ಮನೆ, ಗಾಡಿ, ಬೇಕಾದ ನೆಲ, ಬೇಕಾದಂಥ ಎಲ್ಲ ಆಶೀರ್ವಾದವನ್ನು ನೀನು ಕೊಡೋದಲ್ಲ, ನಿನ್ನ ತಂದೆ ದೇವರು ಕೊಡ್ತಾನೆ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಈ ಲೋಕದಲ್ಲಿ ಲೋಕದಲ್ಲಿ ತಂದೆ ಆ ರೊಟ್ಟಿ ಕೇಳಿದ್ರೆ ಕಲ್ಲು ಕೊಡೋದಿಲ್ಲ, ಮೀನು ಕೇಳಿದ್ರೆ ಹಾವು ಕೊಡೋದಿಲ್ಲ ಅಂತ ಹೇಳ್ತದೆ.
ಭೂಮಿಯಲ್ಲಿರುವಂಥ ಲೋಕದ ತಂದೆಯೇ ಅಷ್ಟು ಮಾತ್ರ ನಿನ್ನನ್ನು ಪ್ರೀತಿಸಿದರೆ ಪರಲೋಕದ ತಂದೆ ಇನ್ನೆಷ್ಟು ಹೆಚ್ಚಾಗಿ ನಿನ್ನನ್ನು ಪ್ರೀತಿಸ್ತಾನಲ್ವಾ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಾವು ತಾಪತ್ರಯ ಪಡುವುದು, ಚಿಂತೆ ಮಾಡುವುದು, ಏನೋ ಮಾಡೋದು ಬಿಟ್ಬಿಡಬೇಕು. ಸಂತೋಷ ಹುಡುಕೊಂಡು ನಾವು ಹೋಗ್ಬೇಕಾಗಿಲ್ಲ, ದೇವರು ಸಂತೋಷವನ್ನು ನಮಗೆ ಹುಡುಕೊಂಡು ಬರುವಂತೆ ಮಾಡ್ತಾರೆ. ಈ ಮಾತುಗಳನ್ನು ಕೇಳಿಸಿಕೊಳ್ತಿರುವಂಥ ನನ್ನ ಸಹೋದರಿ ಸಹೋದರ, ಸಂತೋಷ ಎಲ್ಲಿದೆ ಎಂದು, ನಿತ್ಯ ಶಾಂತಿ ಎಲ್ಲಿ ನನಗೆ ದೊರಕುವುದೆಂದು ನದಿಗಳಲ್ಲಿ ಹೋಗಿ ಮುಳುಗಿದನು, ಜನರನ್ನು ಕೇಳಿದನು, ಏನು ಮಾಡಿದ್ರೂ ಅದು ಕೊನೆಗೆ ನನಗೆ ಸಿಗಲಿಲ್ಲ, ಕೊನೆಗದನ್ನು ನಿನ್ನನ್ನು ಕಂಡುಕೊಂಡನು ಅಂತ ಒಂದು ಹಾಡು ಹೇಳುತ್ತದೆ ಪ್ರಿಯರೇ. ಇವತ್ತು ದೇವರು ನಮಗೆ ಕೊಡುವಂಥ ಸಂತೋಷ, ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ ಮಾರ್ಕ ಎಂಟು ಮೂವತ್ತಾರಲ್ಲಿ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡ್ರು ಪ್ರಾಣ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನ? ಇವತ್ತು ಎಷ್ಟೋ ಜನರು ಅದನ್ನು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾರೆ, ಕೊನೆಗೆ ದೈವಿಕತೆಯನ್ನು, ಸಂತೋಷ, ನಿಜವಾಗಿ ಯಾವುದರಲ್ಲಿ ಸಂತೋಷ ಸಿಗುತ್ತೆ ಅಂತ ಕಂಡುಕೊಳ್ಳದೆ ಹೋಗ್ತಾ ಇದ್ದಾರೆ. ಆದರೆ ನಿಮಗಾದರೂ ದೇವರ ವಾಕ್ಯ ಹೇಳ್ತದೆ, ನಮಗೆ ದೇವರಲ್ಲಿ ಸಂತೋಷ ಸಿಗ್ತದೆ. ಒಳ್ಳೆಯತನದಲ್ಲಿ, ಲೋಕದಲ್ಲಿ ಒಳ್ಳೆಯತನ, ನೀತಿ, ನ್ಯಾಯ, ಧರ್ಮ ಅಂತ ಹೇಳ್ತಾರಲ್ವ, ಅದರಲ್ಲಿ ಸಂತೋಷ ಸಿಗ್ತದೆ, ಆನಂದ ಸಿಗ್ತದೆ. ದೇವರ ಪ್ರಿಯ ದೇವಜನರೇ, ಜ್ಞಾನ, ತಿಳುವಳಿಕೆ ಎಲ್ಲವೂ ದೇವರಿಂದ ನಮಗೆ ಸಿಗ್ತದೆ, ಅದರಿಂದ ನಮಗೆ ಸಂತೋಷ ಸಿಗ್ತದೆ. ಇವತ್ತು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಸೊಲೊಮೋನನು ಜ್ಞಾನಿಯಾಗಿರುವಂಥವನು ನಮಗೆ ಸಲಹೆ ಕೊಡ್ತಾ ಇದ್ದಾನೆ, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವೂ ಆಗಿದೆ. ಈ ಕಾಲದ ಮಕ್ಕಳು ಭಯಪಡೋದಿಲ್ಲ, ಆದರೆ ನಾವು ಭಯಪಡೋದನ್ನು ನಮ್ಮ ಮಕ್ಕಳಿಗೆ ಕಲಿಸೋಣ. ಭಯ ಅಂದರೆ ಭಕ್ತಿಯಿಂದ ಕೂಡಿದ ಭಯ, ಸುಮ್ಮನೆ ಭಯಪಡೋದಲ್ಲ, ಭಕ್ತಿಯಿಂದ ಕೂಡಿದ ಭಯವಿರಲಿ. ಆ ಮಕ್ಕಳು ಎಲ್ಲಿ ಹೋದರೂ ಕೂಡ ಅವರು ಚೆನ್ನಾಗಿರ್ತಾರೆ. ದಾನಿಯೇಲನು, ಶದ್ರಕ್, ಮೇಷಕ್, ಅಬೇದ್ನೆಗೋರು ಅವರು ಪರದೇಶದಲ್ಲಿದ್ದರೂ ಕೂಡ ದೇವರಿಗೆ ಭಯಪಟ್ಟರು, ಜ್ಞಾನಿಗಳಲ್ಲಿ ಜ್ಞಾನಿಗಳನ್ನಿಸ್ಕೊಂಡ್ರು. ಅವರ ಅವರ ಹೆಸರು ಕೀರ್ತಿಗೆ ಬಂತು, ಅವರ ನಾಮ ಉನ್ನತಿಗೆ ಬಂತು. ನೀವು, ನಾವು, ನಮ್ಮ ಮಕ್ಕಳು ಅಷ್ಟೇ, ಪರದೇಶದಲ್ಲಿದ್ದರು ಎಲ್ಲಿದ್ದರು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು, ವಿವೇಕವನ್ನು ಸಂಪಾದನೆ ಮಾಡಿಕೊಂಡ್ರೆ ನಮ್ಮ ತಲೆಗಳನ್ನು ಎತ್ತುವಂತೆ ದೇವರು ಮಾಡುತ್ತಾನೆ, ನಮ್ಮನ್ನು ಆಶೀರ್ವದಿಸುವಂಥವರಾಗಿದ್ದಾರೆ. ಹಾಗಾದರೆ ನಿಜವಾದ ಶಾಂತಿ ಎಲ್ಲಿದೆ? ದೇವರಲ್ಲಿದೆ, ದೇವರ ವಾಕ್ಯದಲ್ಲಿದೆ, ದೇವರ ಮಾರ್ಗದಲ್ಲಿದೆ, ಕರ್ತನಲ್ಲಿದೆ. ನಾವೆಲ್ಲೇ ಇದ್ದರೂ ಕರ್ತನಿಗಾಗಿ ಜೀವಿಸೋಣ. ದಾನಿಯೇಲನಂತೆ, ಶದ್ರಕ್, ಮೇಷಕ್, ಅಬೇದ್ನೆಗೋರಂತೆ ಪರಿಶುದ್ಧತೆಯನ್ನು ಪ್ರೀತಿಸೋಣ, ಪಾಪವನ್ನು ತಿರಸ್ಕರಿಸುವಂಥವರು ಆಗಿರೋಣ. ಈಗ ಕಾಲದ ಮಕ್ಕಳೆಲ್ಲ ಊಟ ಬೇಕು, ಬಟ್ಟೆ ಬೇಕು, ಅದು ಬೇಕು, ಇದು ಬೇಕು ಅಂತ ಆಲೋಚನೆ ಮಾಡ್ತಾರೆ. ಎಲ್ಲದರಲ್ಲಿ ಯಾವುದು ಕೆಟ್ಟದ್ದಿದೆಯೋ ಎಲ್ಲವನ್ನು ತಿರಸ್ಕಾರ ಮಾಡುವಂಥ ಮನಸ್ಸು ನಮ್ಮಲ್ಲಿಯೂ ನಮ್ಮ ಮಕ್ಕಳಲ್ಲಿಯೂ ನಮ್ಮ ಜೀವಿತಗಳಲ್ಲಿ ಬರಲಿ. ದೇವರಿಗೆ ನಾವು ಭಯಪಟ್ಟರೆ ಈ ಎಲ್ಲ ಕೆಟ್ಟತನವನ್ನು ನಾವು ವಿರೋಧ ಮಾಡಲಿಕ್ಕೆ, ಬೇಡ ಅನ್ನಲಿಕ್ಕೆ ಸಾಧ್ಯವಾಗ್ತದೆ. ದೇವರ ಆ ರೀತಿ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯೇ, ಹೌದು ಯೇಸಪ್ಪ ಕರ್ತನೆ, ಈ ಲೋಕದಲ್ಲಿ ಸಂತೋಷ ಅನ್ನುವುದಕ್ಕೆ ಒಂದು ಕಾರಣ, ಒಂದು ವೇಳೆ ಆಲೋಚನೆಗಳು ಬೇರೆ ಬೇರೆಯವರು ಕೊಡ್ತಾ ಇರ್ತಾರೆ. ಆದರೆ ಜ್ಞಾನಿಯಾದ ಸೊಲೊಮೋನನ ಮೂಲಕವಾಗಿ ನಾವು ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವೂ ಎಂಬುದಾಗಿ ತಿಳ್ಕೊಂಡಿದ್ದೇವೆ. ಲೋಕವನ್ನೆಲ್ಲ ನಾವು ಸಂಪಾದನೆ ಮಾಡಿಕೊಂಡ್ರೂ ನಮ್ಮ ಆತ್ಮ ನಷ್ಟಪಟ್ಟರೆ ಏನೂ ಪ್ರಯೋಜನ ಇಲ್ಲ.
ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನಾವು ತವಕ ಪಡುವಾಗ ನೀನು ಅದರೊಟ್ಟಿಗೆ ಎಲ್ಲವನ್ನೂ ಕೊಡ್ತೀಯ. ಹೌದು ಸ್ವಾಮಿ, ದಾನಿಯೇಲನು ಶದ್ರಕ್ ಮೇಷಕ್ ನಗನು ಅಬೇದ್ನೆಗೋರು ತಾವು ಕರ್ತನೆ ಪರದೇಶದಲ್ಲಿದ್ದರು. ಕರ್ತನೆ ನಿನಗೆ ದೇವರೇ ಭಯಭಕ್ತಿಯಿಂದಿದ್ದರಿಂದ, ಕರ್ತನೆ ನಿನಗೆ ಭಯಪಟ್ಟದ್ದರಿಂದ, ಅವರು ಕೊಡ ಅವರಿಗೆ ಕೊಡಲ್ಪಟ್ಟಂಥ ಆಹಾರವನ್ನು ತಿರಸ್ಕರಿಸಿದ್ದರಿಂದ ಅವರ ಜ್ಞಾನವು ಹೆಚ್ಚಿತು. ಆ ದೇಶದಲ್ಲೆಲ್ಲ ಕರ್ತನೆ ದೇವರೇ ಅವರು ಜ್ಞಾನಿಗಳೆನಿಸಿಕೊಂಡ್ರಪ್ಪ. ಹಾಗೆ ನಾವು ನಮ್ಮ ಕುಟುಂಬಸ್ಥರು ಜ್ಞಾನಿಗಳಾಗಿ ನಮ್ಮ ಕುಟುಂಬಗಳನ್ನು ಕಟ್ಟಿಕೊಳ್ಳುವುದಕ್ಕೆ, ಕುಟುಂಬದಲ್ಲಿ ಅದ್ಭುತವಾದ ಕ್ರಿಯೆಗಳನ್ನು ಮಾಡುವುದಕ್ಕೆ ನೀನು ಕೃಪೆಯನ್ನು ತೋರಿಸು. ನಮ್ಮನ್ನು ನಮ್ಮ ಕುಟುಂಬಕ್ಕೆ ನೀನು ಮೇಲಾಗಿ ಇಡಪ್ಪ, ತಲೆಯಾಗಿ ಮಾರ್ಪಡಿಸಪ್ಪ. ನಮ್ಮ ಮೂಲಕವಾಗಿ ನಮ್ಮ ಕುಟುಂಬದ ಕಷ್ಟಗಳು, ಪ್ರಯಾಸಗಳು, ರೋಗಗಳು, ಹಣದ ಸಮಸ್ಯೆಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಪ್ಪ. ನೀವು ನಮಗೆ ಕೊಡುವ ಆಲೋಚನೆಯಿಂದ ನಮ್ಮ ಕುಟುಂಬವು ಸುಭಿಕ್ಷವಾಗಿ, ಸಂತೋಷವಾಗಿ, ಸಂತೃಪ್ತಿಕರವಾಗಿರಲಿ ಸ್ವಾಮಿ. ಅಪ್ಪಾ ದೇವರೇ, ಎಷ್ಟೇ ಹಣ ಇದ್ದರೂ ಕುಟುಂಬದಲ್ಲಿ ಸಂತೋಷ, ಸಮಾಧಾನ, ಸಂತೃಪ್ತಿ ಬಹಳ ಮುಖ್ಯ. ಅದನ್ನು ಇವರ ಕುಟುಂಬದಲ್ಲಿ ನೀನು ಅನುಗ್ರಹಿಸಿಕೊಡು. ತಡೆಗಳನ್ನು ನೀಗಿಸು, ರೋಗಗಳನ್ನು ವಾಸಿ ಮಾಡು, ಮಕ್ಕಳನ್ನು ಕರುಣಿಸು. ಅವರ ಕುಟುಂಬ ಜೀವಿತದಲ್ಲಿ ಏನು ಆಸೆ ಪಡುತ್ತಾ ಇದ್ದಾರೋ ಅದನ್ನು ನೀನು ಅವರಿಗೆ ಒದಗಿಸಿಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿದಿರಪ್ಪ. ಒಬ್ಬೊಬ್ಬರನ್ನು ಆಶೀರ್ವದಿಸಿ ಅಪ್ಪ. ಪರದೇಶರಾದರೂ ಬೇರೆ ಊರಿನಲ್ಲಿದ್ದರೂ ದಾನಿಯೇಲನಂತೆ ಅವರ ಸ್ನೇಹಿತರಂತೆ ಯಾವಾಗಲೂ ದೇವರ ಪಾಪವನ್ನು ಹೇಸಿ ಬಾಳುವುದಕ್ಕೆ, ಪರಿಶುದ್ಧತೆಯನ್ನು ಪ್ರೀತಿಸುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ನಿಮಗೆ ಯಾವಾಗಲೂ ಭಯಪಡುತ್ತಾ ನಿಮಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸುವಂತೆ ನಮ್ಮನ್ನು ಅನುಗ್ರಹಿಸು ಅಪ್ಪ. ಯಾರೋ ಅಸ್ವಸ್ಥರಾಗಿದ್ದಾರೋ, ಸಾಲಬಾಧೆಯಲ್ಲಿದ್ದಾರೋ ಅವರನ್ನೆಲ್ಲರನ್ನ ಕರುಣಿಸು ದೇವರ. ವಯಸ್ಸಾದವರನ್ನ, ಮಕ್ಕಳನ್ನು ಅವರ ಎಕ್ಸಾಮ್ಸ್ಗಾಗಿ ಪ್ರಾರ್ಥಿಸ್ತೇವೆ. ಯವನ ಪ್ರಾಯದವರಿಗೆ ಬೇಕಾದ ಕೆಲಸ ಅಪ್ಪ, ಅವರ ಕುಟುಂಬ ಜೀವಿತ, ಕೆಲವರಿಗೆ ಗರ್ಭಫಲ, ಕರ್ತನೇ ಬೇಕಾದಂಥ ಎಲ್ಲ ದೈವಿಕ ಪರಲೋಕ ಆಶೀರ್ವಾದಗಳನ್ನು ಇವರ ಮೇಲೆ ಸುರಿಸಿಕೊಟ್ಟು ಈ ದಿನವೆಲ್ಲ ಇವರನ್ನು ಇವರ ಕುಟುಂಬವನ್ನು ಮೇಲಾದ ಆಶೀರ್ವಾದಗಳಿಂದ ತುಂಬಿಸಿ ನಡೆಸುತ್ತೀರೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರನ್ನ ಕರ್ತನು ತಾನೇ ಅನುಗ್ರಹಿಸಲಿ, ಆಶೀರ್ವದಿಸಲಿ. Shalom. Praise the Lord Jesus.